ಪ್ರೀತಿಯ ವೀಕ್ಷಕರಿಗೆ ನಮ್ಮ ಉಗನೆ ಗ್ರಾಮದ ದೇವಸ್ಥಾನದಲ್ಲಿ ನಡೆಯುತ್ತಂತಹ ಶಯನೋತ್ಸವದ ಕಾರ್ಯಕ್ರಮಕ್ಕೆ ತಾವೆಲ್ಲರನ್ನೂ ಸ್ವಾಗತ ಮಾಡಿಸುತ್ತಿದ್ದೇವೆ ಮತ್ತು ನಮ್ಮ ಅರ್ಚಕರ ಸಂಘದಿಂದ ಧನ್ಯವಾದಗಳು.
ಸೇವೆ ಆಗೋಗಿದೆ ತೀರ್ಥ ಪ್ರಸಾದ ಹಾಲು ತೀರ್ಥ ಮಾತ್ರ ಮಾವ ನಿಮ್ದಾಯ್ತಾ?
ಈ ಕಡೆ ನೋಡಿ. ಹಾಂ ಮಮ್ಮ, ತಮ್ಮ ಹೆಸರು?
ಸುದರ್ಶನ್ ಸುದರ್ಶನಾಚಾರ್
ಸುದರ್ಶನ್. ಸುದರ್ಶನಾಚಾರ್ ಎ ಎಸ್ ಅಲ್ವೇ? ಉಗ್ನೆ ಗ್ರಾಮದಲ್ಲಿ ಶ್ರೀ ಸೌಮ್ಯಕೇಶವ ಸ್ವಾಮಿಯವರಿಗೆ ನಿತ್ಯ ಕೈಂಕರ್ಯಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಧನ್ಯವಾದಗಳು ಮಮ್ಮ.
ಮಲಗಕ್ಕೆ ಅಂತಾನೆ ಮತ್ತೆ ಬೆಳಗ್ಗೆ
ಏ ಬರ್ರಿ ಮಾಮ
ಅಲ್ಲ ಅವ್ರಿಗೆ ತೆಗಿತಾರಂತೆ ಹ್ಞೂ ಹ್ಞೂ ಇಲ್ಲ ಸ್ಕ್ರೀನ್ ಬೇಡ ಅಂತ
ವಿಡಿಯೋ ಮುಳ್ಳುಪುರ ಮಾಮ
ಅವರಿಬ್ರು ಭರತನಾಟ್ಯ ಮಾಡಿದ್ರಲ್ವಾ ಪ್ರಸಾದ ಕೊಡ್ತಾರೆ. ಇಲ್ಲೇ ಮುಂದೆ ಕರೆದ್ಬಿಡಿ ಕರೆದ್ಬಿಟ್ಟು ಕೊಡ್ತೀನಿ
అంగజుని గన్న మాయన్న ఇటురారా బంగారు గిన్నెలో పాలు పోసేరా అంగజుని గన్న మాయన్న ఇటురారా బంగారు గిన్నెలో పాలు పోసేరా దొంగ నీవని సతులు పొంగుచున్నారా ముండిగా నాదరా మోహనాకార
ಎಲ್ಲಿ ಹೊಂಟ್ರಲ್ಲ ಆರ್ತಿ ಆರ್ತಿ ಬನ್ನಿ ಬನ್ನಿ
జో అచ్యుతానంద జో జో ముకుంద
ಬನ್ನಿ ಇಲ್ಲೇ ಕೊಡಿ ನೀವು ಮುಂದೆ ಬನ್ನಿ ಎಲ್ಲ ಮುಂದೆ ಬಂದ್ಬಿಟ್ಟು ಕೊಡ್ತೀನಿ ಪರಿಪೂರ್ಣ ಅನುಗ್ರಹ ಸಿದ್ಧಿ
రావే పరమానంద రామ గోవింద జో అచ్యుతానంద జో జో ముకుంద జో జో.
ತೀರ್ಥ ಎಲ್ಲ ಬಂತಮ್ಮ, ಹಾಲು ತೀರ್ಥ ಎಲ್ಲ ಬಂತ ನಿಮ್ದಾಯ್ತಾ?
కన్నయ్య రాగ శృంగార రచనగా చపని జోల తళప కన్నయ్య మాయింటిరాగ శృంగార రచనగా చపని జోల సంగతిగ సకల సంపద నీవేరా.
ಇದು ಯಾರ್ದಮ್ಮ ತಟ್ಟೆ? ಬೆಳ್ಳಿ ಬಟ್ಲು ಯಾರ್ದಮ್ಮ? ಬೆಳ್ಳಿದು ಬೆಳ್ಳಿ ಲೋಟ.
ಅವ್ರದ್ದೇ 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 ತಾತ ಅವ್ರದ್ದೇ.
మదన గోపాల మంగళ.
ತಗೊಳ್ಳಿಯಮ್ಮ ಬೆಳ್ಳಿ ಲೋಟ.
ಜೋ ಜೋ ಮುಕುಂದ ರಾವೆ ಪರಮಾನಂದ ರಾಮ ಗೋವಿಂದ ಜೋ ಜೋ
ಕೊಟ್ಟಿದ್ಯಾ?
ಏ ಭಟ್ರಮ್ಮ
ರಾವೆ ಪರಮಾನಂದ ರಾಮ ಗೋವಿಂದ
ಅಲ್ಲ ಅವ್ರಿಗೆ ತೆಗಿತಾರಂತೆ ವಿಡಿಯೋ.
ಹ್ಞೂ ಹ್ಞೂ ಇಲ್ಲ ಸ್ಕ್ರೀನು ಬೇಡ ಬೇಡ ಅಂತ
ಮುಳ್ಳುಪುರಮ್ಮ.
ಅವರಿಬ್ರು ಭರತನಾಟ್ಯ ಮಾಡಿದ್ರಲ್ಲ ಪ್ರಸಾದ ಕೊಡಿ ಇಲ್ಲೇ ಮುಂದೆ ಕರೆದ್ಬಿಡಿ ಕರೆದ್ಬಿಟ್ಟು
అంగజుని గಣ್ಣ మాయన్న ఇటురారా బంగారు గిన్నెలో పాలు పోసేరా అంగజుని గన్న మాయన్న ఇటురారా బంగారు గిన్నెలో పాలు పోసేరా దొంగ నీవని సతులు పొంగుచున్నారా
ಎಲ್ಲಿ ಹೊಂಟ್ರಲ್ಲ ಬನ್ನಿ ಬನ್ನಿ
ముంటిగా నాదరా మోహనాకార
ಬನ್ನಿ
జో అచ్యుతానంద జో జో ముకుంద
ಬನ್ನಿ ಇಲ್ಲೇ ಕೊಡಿ ನೀವು ಮುಂದೆ ಬಂದ್ಬಿಟ್ಟು ಇಲ್ಲ ಮುಂದೆ ಬಂದ್ಬಿಟ್ಟು ಕೊಟ್ಬಿಡಿ ಪರಿಪೂರ್ಣ ಅನುಗ್ರಹ ಸಿದ್ಧಿ
రావే పరమానంద రామ గోవింద జో అచ్యుతానంద జో జో ముకుంద జో జో.
ತೀರ್ಥ ಎಲ್ಲ ಬಂತಮ್ಮ, ಹಾಲು ತೀರ್ಥ ಎಲ್ಲ ಬಂತ ನಿಮ್ದಾಯ್ತಾ?
కన్నయ్యరాగింటిరాగ శృంగార రచనగా చపని జోల తళప కన్నయ్య మాయింటిరాగ శృంగార రచనగా చపని జోల సంగతిగ సకల సంపద నీవేరా.
ಇದು ಯಾರ್ದಮ್ಮ ತಟ್ಟೆ? ಬೆಳ್ಳಿ ಬಟ್ಲು ಯಾರ್ದಮ್ಮ? ಬೆಳ್ಳಿದು ಬೆಳ್ಳಿ ಲೋಟ.
ಅವ್ರದ್ದು ಅವ್ರದೇ
ತಗೊಳ್ಳಿಮ್ಮ ಬೆಳ್ಳಿ ಲೋಟ.
ಜೋ ಜೋ ಮುಕುಂದ ಪರಮಾನಂದ ರಾಮ ಗೋವಿಂದ ಜೋ ಜೋ ಮುಕುಂದ.
ಭಕ್ತ ಪ್ರಿಯನೇ ಪವಡಿಸು ಪರಮಾತ್ಮನೇ ನೀನು ಭವರೋಗ ಪೈದನೆ ಭಕ್ತ ಪ್ರಿಯನೇ ಪವಡಿಸು ಪರಮಾತ್ಮನೇ.
ಹಿಂದೆ ಹಿಂಗೆ ಯಾರು?
ಕುಂದಣದಿ ರಚಿಸಿದ ಸರಮನೆಯಲ್ಲಿ ಕುಂದಣದಿ ರಚಿಸಿದ ಸರಮನೆಯಲ್ಲಿ ಇಂದ ನೀಲಮಣಿ ಮಂಟಪದಲ್ಲಿ ಚಂದ್ರಕಾಂತಿಯ ತ್ರಾಣೆ ದೀಪಿಗೆ ಹೊಡೆಯನು ಚಂದ್ರಕಾಂತಿಯ ತ್ರಾಣೆ ದೀಪಿಗೆ ಹೊಡೆಯನು ಚೆಂದು ಶಯನ ನಂದರ್ಯಾದ ಪವಡಿಸು ಪರಮಾತ್ಮನೇ. ತೂಗು ಮಂಚದ ಮೇಲೆ ಹಂಸದಿಲಗದಂಬ ನಾಗ ಸಂಪಿಗೆ ಹೂವಿನವರಗು ಸಾಗರ ಸುತೆ ಸಮ್ಮೇಳನದಿಂದ
ಅತಿ.
ಭೋಗವ ಕಡುವ ಓರಾಡುತ್ತಿರುವ ಪವಡಿಸು ಪರಮಾತ್ಮನೇ. ಸದಡಗಿತು ವೇಳೆ ಗಂಟೆ ಸಾಗಿತು ಬೀಗ ಮುದ್ರೆಗಳಾದವು ಬಾಗಿಲಿಗೆ ತಿದಿರ ಚಾವಣಿ ಗಣ್ ಶಂಕದ ಘೋಷಣೆ ತಿದಿರ ಮಣಿ ಶಂಕದ ಘೋಷಣೆ ಪದ್ಮನಾಭ ಶ್ರೀ ಪುರಂದರ ವಿಠಲ ಪದ್ಮನಾಭ ಶ್ರೀ ಪುರಂದರ ವಿಠಲ ಪವಡಿಸು ಪರಮಾತ್ಮನೇ ನೀನು ಭವರೋಗ ವೈದ್ಯನೇ ಭಕ್ತ ಪ್ರಿಯನೇ ಪವಡಿಸು ಪರಮ.
ಪ್ರಿಯ ವೀಕ್ಷಕರೇ, ಹಾಸನ ಜಿಲ್ಲೆ ಉಗನೆ ಗ್ರಾಮದ ದೇವಸ್ಥಾನದಲ್ಲಿ ಭಗವಂತನ ಶಯನೋತ್ಸವದ ದರ್ಶನವನ್ನು ತಾವೆಲ್ಲ ನೋಡಿ ಆನಂದಿಸಿದ್ದೀರಿ. ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. YouTube Mama Hulikal, YouTube Mama Hulikal ಅಂದರೆ ಎಚ್ ಎನ್ ಕೇಶವನ್ ಹುಲಿಕಲ್.